ಲಕ್ಷ್ಮಿ, ಲಕ್ಷ್ಮಿ ಅತ್ತೆ, ಮತ್ತೆ ಅಕ್ಕ ಕೋಳಿ ಸಾರು ಮಾಡಕ್ಕೆ ಖಾರ ಹರ್ಸ್ಕೊತದೆ. ಅಚ್ಚುಕಟ್ಟಾಗ ಅದ ಹಾಕೊಳಕ್ಕೆ ಹೇಳಿ, ಎರಡು ಕೋಳಿ ಕುಯ್ ಕೊಡ್ತೀನಿ. ಅಯ್ಯೋ, ಇದೇ ನೀವೇ ಕುಯ್ಬೇಕಾ? ಬೀಗ್ರು ನಿಮ್ಮ ಮಗ ಯಾರು ಕುಯ್ಯಕ್ಕಿಲ್ವಾ? ಇಲ್ಲ ಇಲ್ಲ, ಆಗ್ಲಿ ನಾನೇ ಕುಯ್ಯೋದು. ಅವ್ರಿಗೆ ಏನು ಬಂದದು? ನಮ್ಮ ಮನೆಯವ್ರಿಗೆ ಗೋಲಿ ಗೆಜ್ಗಾಡ್ಕೊಂಡು ನಿಂತವ್ರೆ. ನನ್ನ ಮಗ ಮಾಮೂಲಿ ಅವ್ರಿಗೆ ಕತ್ತೆ ಮೇಯ್ಸೋದು, ದನ ಮೇಯ್ಸೋದು ಬಿಟ್ರೆ ಇನ್ನೇನು ಬರೇಕಿಲ್ಲ. ಅಯ್ಯೋ ಪಾಪ, ನೀವೇ ಕುಯ್ಬೇಕಾ? ಹೇಳ್ಕೊಡೋದು, ಹೇಳ್ಕೊಟ್ರೆ ಕಲ್ತ್ಕತ್ತಾರೆ. ಏನು ಸಣ್ಣ ಮಗುವ? ಅಯ್ಯೋ, ಏನು ಮಾಡಿಯವ, ಏನು ಮಾಡಿಯ? ಒಂದ್ಸತಿ ಹಿಂಗೆ ಕುಯ್ಯಕ್ಕಿಲ್ವಲ್ಲ ನೀನು ಕುಯ್ರ ಅಂತ ಹಂಗನ್ನ ಕೈ ಕುಯ್ಕೊಬಿಟ್ಟಿದ. ಅದಕ್ಕೆ ಆತವಿಂದವ ಇನ್ನೇನು ಮಾಡಕ್ಕಲ್ಲ. ನಾನು ಇರಗಂಟ ಸೌದೆನೂ ನಾನೇ ಹೊಡಿತೀನಿ ಅವ. ಆಳು ಕಾಳುಗಳನ್ನ ಹಚ್ಕೊಂಡು ಕುತ್ಕೊಳಕ್ಕಾಕಿಲ್ಲ. ಒಬ್ಬನ ಜೀತಕ್ಕೂ ಇರ್ಸ್ಕೊಂಡಿವಿ ಕೆಲಸಕ್ಕೆ. ಅವನು ಹಾಳು ಮಾಡಿದ ಆಳು ಅಂತ ಅವ್ನಿಗೆ ಇವಾಗ ಮಾಡಕ್ಕಿಲ್ಲ ಅಂದ್ಬಿಟ್ಟು ನಾನೇ ಕಾಯಿ ಎಳೆಯೋದು, ಸೌದೆ ಬಡಿಯೋದು ಎಲ್ಲ ನಾನೇ ಕಣವ, ಎಲ್ಲ ನಾನೇ ಮಾಡ್ಕೊಂಡು ಹೋಯ್ತೇವನಿ. ಹೆಂಗೋ ಗಣಸ್ನಂಗೆ ಏನು ಮಾಡಿರಿ ಪೆದ್ದ ಅಂದ್ಬಿಟ್ಟು ಹೇಳ್ಬಿಟ್ಟೆ ಮದುವೆ ಮಾಡ್ಕೊಂಡ್ರು ಕಣವ ನಮ್ಮಂಗೆ, ನಮ್ಮ ಅತ್ತೆ ನಮ್ಮ ಮಾವನುವೇ. ಏನು ಮಾಡಿವ ಹೆಂಗೆ ಗೊತ್ತಾಗೆ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ. ಈಗ ನಾನು ಬಿಟ್ರೆ ಇನ್ನು ಯಾರು ನೋಡೋರು, ಯಾರು ನೋಡೋರು ಹೇಳಿ ನಿಗಬ. ಪಾಪ ನೀವು ಭಾಳ ಕಷ್ಟಪಟ್ಟಿದ್ದೀರಿ ಕಣ್ ಹೇಳಿ ಅವ್ನು ಸೇರಿ. ನನ್ನ ತಂಗಿ ಕಷ್ಟ ಯಾರು ಪಡಕ್ಕಾಯ್ಕಿಲ್ಲ ಕಣವ. ನಿನ್ನ ಮಗಳಿಗಾರ ಏನು ಕಮ್ಮಿ ಆಗಿರೋದು? ಇವತ್ತು ನನ್ನ ತಂಗಿ ಬೇಕಾದಂಗೆ ನೋಡ್ಕೊತಾಳೆ. ಅವಳನ್ನ ಅತ್ತೆ ನೋಡ್ಕೊತಿದ್ಲು ಒಟ್ಟಿಗೆ. ಅಂದ್ರೆ ಅಷ್ಟು ಅನುಕೂಲವಾಗಿತ್ತಿತ್ತಿಲ್ಲ. ಇವಳು ಮದುವೆ ಆದ್ಮೇಲೆ ಒಟ್ಟಿಗೆ ಇನ್ನೂ ಜೋರಾದ್ರು. ಮೊದಲು ನಮ್ಗಿಂತ ಅನುಕೂಲವಾಗಿ ಚೆನ್ನಾಗಿ ಇದ್ರು ಒಟ್ಟಿಗೆ. ಅಂದರೆ ಇವಳು ಬಂದ್ಮೇಲೆ ಇನ್ನೂ ಹೊಸಿಗೆ ಕಟ್ನಿಟ್ಟವಾಗಿ ಅತ್ತೆ ಜೊತೆ ನನ್ನ ತಂಗಿ ಸೇರ್ಕೊಂಡು ಹೆಂಗೋ ಅಚ್ಚುಕಟ್ಟಾಗ ಮಾಡ್ಕೊ ಹೋಯ್ತಿದ್ಲು. ಇವಳು ಪರವಾಗಿಲ್ಲ ಸುಂಕಿರಿ. ನಮ್ಮ ಲಕ್ಷ್ಮಿನುವೆ ನನಗೆ ಚಾಟ್ ಚುಟಿಯಾಗ ಅವಳೆ ಹೆಂಗೋ ಸದ್ಯಕ್ಕೆ. ಅಯ್ಯೋ ಸಿಗೋಳೆ ಹಂಗೆ ಸಿಕ್ಕೊಳ್ಳ ನಮ್ಮ ಮನೆಗೆ ಅಂತಿದೆ. ಅಚ್ಚುಕಟ್ಟಾಗಿ ಒಂದು ಕಾಯಿ, ಕಡಲೆ, ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರ ಪುಡಿಯನ್ನೇ ಅಚ್ಚುಕಟ್ಟಾಗಿ ಹಾಕೊಂಡು ಹಾಸ್ಕೊಳಕ್ಕೆ ಕೇಳವೆ. ಎರಡು ಕೋಳಿ ಕುಯ್ ಕೊಡ್ತೀನಿ ನಾನು, ಹಾಸ್ಕೊಳಕ್ಕೆ ಕೇಳು. ಹ್ಞೂ ಸರಿ ಆಯಿತು. ಚೆನ್ನಾಗದಲ್ಲ ನಿಮ್ಮ ಹೆಣ್ಣು? ಯಾರು ಕೇಳ್ತಾ ಇದಾರೆ? ಅಯ್ಯೋ, ಹೊಸಿ ಜನ ಕೇಳ್ತಾ ಇದಾರೆ. ಆ ಪಾಟಿ ಜನ ಕೇಳ್ತಾವ್ರೆ. ನಮ್ಮನೆ ಗೊತ್ತಿದೆ ಒಂದು ಐದ ಸುಮಾರಾಗಿ ಮನೆ ಕಡೆ ಜೋರಾಗ ಅವರೇ ವ್ಯವಸಾಯ ಮಾಡ್ತಾನೆ, ಮಾಡಿಸ್ಕೊಡಮ್ಮ ಮಾಡಿಸ್ಕೊಡಮ್ಮ ಅಂತ ಕೇಳ್ತಾವನೆ. ಈಗ ಮದುವೆ ಮಾಡಿ ಈಗ ನಿಮಗೆ ಗೊತ್ತಲ್ಲ, ಹೊಸಿಯ ಸಾಲ ಸೋಲ ಅನ್ಕೊಂಡು ಮಾಡ್ಕೊಬಿಟ್ಟು ಹಿಂಸೆ ತಕತ ಕೂತವಳೆ. ತಿರ್ಗಾ ಏನು ಮದುವೆ ಈಗ ಮಾಡಿ, ಅದಕ್ಕೆ ಇನ್ನು 2 ವರ್ಷ ಮಾಡಕ್ಕಿಲ್ಲ ಕಣಪ್ಪ ಅಂತ ಅಂದೆ. ಮಾಡಕ್ ಮಾಡಿದ್ರೆ ಹಾಕಿ ಯಾರೋ ಅನುಕೂಲ ಆಗಿರೋರು ಬಂದು ನಾನೇ ಹೇಳ್ತೀನಿ, ಮಾಡಿದ್ರು ಸುಮ್ಕಿರಿ ಅಂತ. ಕಾಟಿ ಪುಟ್ಟಿಗಳಿಗೆಲ್ಲ ಕೊಡಕ್ಕೆ ಹೋಗ್ಬೇಡಿ. ಪಾಪ ಹೆಣ್ಮಕ್ಳು ಕಷ್ಟ ಅಲ್ವಾ? ಋಣ ಸಂಬಂಧವ, ಋಣ ಸಂಬಂಧ ಕೂಡ್ ಬಂದ್ರೆ ಯಾರು ಹೇಳಿದ್ರು ಯಾರು ಕೇಳಿದ್ರು ಬೇಡ ಅನ್ನಕ್ಕಿಲ್ಲ ಅಲ್ವಾ? ಅಯ್ಯೋ ಅವ್ವ, ಋಣ ಸಂಬಂಧ ಯಾರನ್ನ ಕೇಳೋದು? ಸುಮ್ಕಿರಿ. ಹೆಂಗೋ ಲಕ್ಷಣಕ್ಕೆ ಅವಳೆ ಯಾರನ್ನ ಮಾಡ್ಕತ್ತಾರ, ಸುಮ್ಕಿರಿ, ತಲೆ ಕೆಡ್ಸ್ಕೊಂಡಿರಿ. ಬರ್ನೇ ಇಲ್ವಲ್ಲ ಅವರು? ಕತ್ತೆ ಮೇಸಕ್ ಹೋಗೋಣ ಬರ್ತಾನೆ. ಎಲ್ಲಾನೇ ಹೊಸಿ ಸಂಜೆಗೆ ಬರೋದು. ಅಚ್ಚುಕಟ್ಟ ಮೇಯ್ಸ್ಕೊಂಡು ಹೊರ್ಕಂತ ಕರ್ಕ ಬರ್ತಾನೆ. ಊಟ ವಾತಾರ ತೊಂಡ್ರಿ ಸಣ್ಣ ಮಧ್ಯಾಹ್ನಕ್ಕಿಲ್ಲ. ಅಯ್ಯೋ ಒಟ್ಟಾಳ ಇದ್ದಾನ, ಮಧ್ಯಾಹ್ನಕ್ಕೂ ರೊಟ್ಟಿ ಹಾಕೊಡ್ಬೇಕು. ಒಂದ್ 10-15 ರೊಟ್ಟಿ ತಗೊಂಡು ಹೋಯ್ತಾನೆ. ಅಚ್ಚುಕಟ್ಟಾಗ ಉಣ್ಕ ತಿನ್ಕೊಂಡು ಅವ ಚೆನ್ನಾಗಿ ಸಾಕಿನಿ ಕಣವ. ಏನಪ್ಪ ಅಂದ್ರೆ ಇಸ್ಕೂಲ್ ಕಳಿಸ್ತೋ ಓನಿಲ್ಲ ಅವ್ನು. ಪೆದ್ದ ಅಂದ್ಬಿಟ್ಟು ಮೇಟ್ರೆ ಹೇಳ್ಬಿಟ್ಟು ಕರ್ದಿ ಇವ್ನಿಗೆ ಇದ್ದೆ ತಕಿಲಮ್ಮ. ಇವನು ಎಷ್ಟು ದಿವಸ ಬಂದ್ರು ಇವ್ನಿಗೆ ಆನಕ್ ಬರಕಿಲ್ಲ, ಹ್ಞೂ ಅನ್ನಕ್ ಬರಕಿಲ್ಲ, ಕರ್ಕೊಂಡು ಹೊಂಟೋಗಿ ಅಂತ ಅಂದ್ಬಿಟ್ರು. ಅದಕ್ಕೆ ತಗೆ ಈಗ ಜೀವನಕ್ಕೆ ಹೆಂಗಾರೆ ಒಂಚೂರು ಏನಾರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಹೊಸಿಯ ದನ ಗಿನ ಮೇಯ್ಸ್ಕೊಂಡು, ಕುರಿ ದನ ಹಾಗೆಲ್ಲ ಬೇಕಾದಾಗ ಆಡು ಗಿಡ ಎಲ್ಲ ಇದು ಮೇಯಿಸ್ತೆ. ಇತ್ತೀಚೆಗೆ ಮಾರಾಕ್ಬಿಟ್ಟು ಹೆಂಗೋ ಬಂಗತ್ಕ ಹೋಲಿ ಬಿಡವ. ಅಯ್ಯೋ, ಏನು ಮಾಡಿರಿ? ಓ ಸುಮ್ಕಿರಿ, ಏನಾರು ಒಂದು ವೃತ್ತಿ ಮಾಡಿ ಯಾವುದೋ ಒಂದು ಹೊತ್ತಿಗೆ. ನಿಮಗೆ ಮಕ್ಳಿಲ್ವಕ್ಕ? ಇಲ್ಲ ಕಣವ, ಮಕ್ಳಿಲ್ಲ. ಮದುವೆ ಅದೇ ಏ ನನ್ಗೆ 13 ವರ್ಷಕ್ಕೆ ಮದುವೆ ಮಾಡಿದ್ಲು ನಮ್ಮ ನಮ್ಮ ಅಪ್ಪನುವೆ. ಮಕ್ಳು ಆಗ್ನೇ ಇಲ್ಲ. ಗಿರ್ಕೆ ಕಟ್ಕೊಳ್ಳಿವ್ರಿ. ಅಯ್ಯೋ, ಆ ನಡಿಪದ ದೇವ್ರಿಗೆ ಹರಕೆ ಕಟ್ಕೊಂಡು, ಆಮೇಲೆ ಸುಮಾರು ಜನಕ್ಕೆ ನಮ್ಮೂರ ಅಕ್ಕಪಕ್ಕ ಔಷಧಿ ಕೊಡ್ತಾರೆ, ಕೈ ಔಷಧಿಯ ಅಂಥವೆಲ್ಲ ಕೈ ಔಷಧಿ ಎಲ್ಲ ಕೊಡ್ಸ್ಕೊಂಡೆ ಕಣವ. ಎಲ್ಲೂ ಆಗ್ನೇಲ. ಅಯ್ಯೋ, ಇನ್ನು ಆಗದ್ ಕಾಣೆ ಅನ್ಕೊಂಡತ್ತಾಗೆ ಸುಮ್ಮನೆ ಅದೇ. ಆತಕ್ಕೆ ನನ್ನ ತಂಗಿ ಮಕ್ಳು ಹುಟ್ಟಿದ್ವಲ್ಲ, ಅವನೇ ನನ್ನ ಮಕ್ಳಿಗೆ ಹೆಚ್ಚಾಗಿ ಸಾಕಿವ್ನಿ ಕಣವ. ನಮ್ಮ ಲಕ್ಷ್ಮಿನೂ ನಮ್ಮ ಭಾಗ್ಯನೂ ಇಬ್ಬರು ನನ್ನ ಮಕ್ಳಿಗಿಂತ ಹೆಚ್ಚಾಗಿ ಸಾಕಿರ. ಅಲ್ಲೇ ಇದ್ದಿದ್ದವ್ರು ಇಬ್ರುವೆ. ಇಲ್ಲಿ ಇಲ್ಲಿ ಬುಟ್ಟೆ ಹಾಕ್ತಿಲ್ಲ ನಾನು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಸಾಕನು. ಈಗ ನೀರು ಹಾಕೊಂಡ್ಮೇಲೆ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಸೊಪ್ಪು ಹಾಕ್ಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದು ಇಬ್ರು ನೀರು ಹಾಕೊಳಗಂಟ ಅಲ್ಲೇ ಇದ್ರು ಒಟ್ಟಿಗೆ. ನಾನು ಮಕ್ಳಾಗ್ಲಿ ಅಂತ ತಿರುಗ್ಬಾರ್ದು ದೇವ್ರಿಲ್ಲ, ಹೋಗ್ಬಾರ್ದು ಜಾಗಿಲ್ಲ ಕಣವ. ಅಯ್ಯೋ, ಒಂದು ಕಲ್ಲು ಸಿಕ್ಕಿದ್ರೆ ಹತ್ತು ಕೈ ಮುಗಿಯನೋ, ನನ್ಗೆ ಆಸೆ ಇರ್ತಿತ್ತು ಮಕ್ಳಾಗಬೇಕು ಅಂತ. ಏನು ಮಾಡಿರಿ? ನಾನು ಹೊಟ್ಟೆರಿ ಒಂದು ಹುಳನ ಮಿಕ್ಸ್ ಆಡ್ನಿಲ್ಲ. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಣವ. ದೊಡ್ಡ ಬಿಗ್ರೆ ನಿಮಗೆ ಮಕ್ಳು ಬರೀ? ಹ್ಞೂ, ಅವರೇ ಅವರೇ ಕಣವ. ನನಗೆ ಒಬ್ಳು ಮಗಳು, ಒಬ್ಬ ಮಗ. ಮದುವೆ ಮಾಡಿದಿರಿ? ಹ್ಞೂ, ಮಾಡಿವಿ, ಮದುವೆ ಮಾಡಿವಿ. ಕೆಲಸ ಆಸ್ತಿ ಬದುಕಟ ನಮ್ಮ ಅಕ್ಕಂಗೆ ನಮ್ಗಿಂತ ಹೆಚ್ಚಾಗದೆ ಕಣ್ಬಿಟ್ಟೆಮ್ಮ. ದೊಡ್ಡ ಮನೆ, ಬೇಕಾದಂಗೆ ಆಸ್ತಿ ಪಾಸ್ತಿ ಎಲ್ಲ ಅದೇ. ಮಗಳನ್ನೂ ಒಳ್ಳೆ ಅನುಕೂಲಸ್ಥರಿಗೆ ಮದುವೆ ಮಾಡೋರೆ, ಮಗನೂ ಮದುವೆ ಆಗವನೆ, ಒಂದು ಮಗನೂ ಅದೇ. ಚೆನ್ನಾಗವ್ರೆ ಅವರು. ಅವ್ರು ಇಟ್ಟು ಬಟ್ಟೆನ ಯಾರಕ್ಕೆ ಚೆನ್ನಾಗವ್ರೆ. ಬುದ್ಧಿವಂತ. ನನ್ನ ಮಕ್ಳಾಗ ನನ್ನ ಗಂಡಂಗಲ್ಲ ಕಣವ. ನಮ್ಮ ಭಾವನು ಬುದ್ಧಿವಂತ ಆಗಿದೆ ಇಲ್ಲ, ಈಗ ಸತ್ತೋದ. ಈಗ ಒಂದು 2 ವರ್ಷ ಆಯ್ತು ತಿರೋಗಿ. ಮಗ ಮಾತ್ರ ಭಾಳ ಬುದ್ಧಿವಂತ. ಅದಕ್ಕೆ ಇನ್ನು ಇಲ್ಲಿ ಅವಸ್ಥೆ ನೋಡಿದ್ರಲ್ಲ, ಅವನೇ ಹೋಗವ ಇರೋಗವ, ಚಿಕ್ಕವ ಒಬ್ಳೆ ಸಾಕಾಯ್ತಾಳೆ ಅಂದ್ಬಿಟ್ಟು ಇನ್ನು ನಮ್ಮ ಮನೆಯವರು ಗೋಲಿ ಗೆಜ್ಗಾಡ್ಕೊಂಡು ನಿಂತ್ಕೊತಾರೆ. ನಮ್ಮ ಹೆಣ್ಣು ಹಂಗೆ, ಇವನು ಹಂಗೆ, ನನಗೆ ದಿಕ್ಕೆ ತೋರ್ತಂಗಾಯ್ತಿತ್ತು. ಆಗ ನಮ್ಮ ಮಕ್ಕಳು ಕರ್ಕೊಬಂದು ಇರ್ಸ್ಕೊಂಡೆ. ಹೋಯ್ತೀನಿ ಹೋಯ್ತೀನಿ ಅಂತಾಳೆ. ಈಗ ಮದುವೆ ಆಯ್ತಲ್ಲ, ನೀನು ಹೊಸ ಬಂದವಳೆ, ಇನ್ನೇನು ಹೋಯ್ತೀನಿ ಅಂತಾಳೆ. ನಾನೇ ಸುಮ್ಕಿರಿ ಯಾಕೆ ಹೋಗುವೆ ಅಂತ ಅಂದ್ಬಿಟ್ಟು ಇರ್ಸ್ಕೊಂಡಿವ್ನಿ. ಇರ್ಲಂತೆ ಸುಮ್ಕಿರಿ, ಅಕ್ಕಿರಂತೆ ಇರಿ, ಅದೇನಂತೆ ಅಲ್ಲೇನು ಮಾಡ್ತಿದ್ರಿ? ಹೆಂಗು ಮಗ ಸೊಸೆ ಅಚ್ಚುಕಟ್ಟಾಗ ಅವರೆಲ್ಲ ಇರ್ತಾರೆ, ಸುಮ್ಕಿರಿ ಇರಿ ನೀವು ಹೇಳ್ಕೊಂಡು. ನಮ್ಮ ಲಕ್ಷ್ಮಿಗೆ ಹೊಸಿ ಹಾಕ್ತಾರ ಗಿಕ್ತಾರ ಕಲ್ಸ್ಕೊಂಡಿರಿ. ಅವ ಇಲ್ಲ ಕಣವ, ಸುಮ್ಮನೆ ಇಲ್ದವ್ದು ಹೇಳ್ಬಾರ್ದು. ಪಾಪ ತಾಯಿ ಎಲ್ಲ ಕೆಲಸ ಕಲ್ಸಿದ್ರಿ, ಚೆನ್ನಾಗಿ ಮಾಡ್ಕೊಬತ್ತಾಳೆ, ಹೊಸಿ ಚೆನ್ನಾಗಿ ಮಾಡೋಳ. ನಾನು ಹೆಂಗಪ್ಪ ಎಂತಪ್ಪ ಇಷ್ಟು ದೊಡ್ಡ ಮನೆ ಸೀಟಿಗೆ ಗುಡ್ಸಿ ಹೆಂಗ್ ಮಾಡೋಣ ಅಂತಿದೆ. ಎಲ್ಲ ಸೀಟ್ ಕಂಡು ಗುಡ್ಸ್ಕೊಂಡು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾಳೆ. ಅದ್ರಲ್ಲಿ ಎರಡು ಮಾತಿಲ್ಲ ಮಾತ್ರ, ಅಚ್ಚುಕಟ್ಟಾಗಿ ಹೋಯ್ತಾಳೆ. ಅಯ್ಯೋ ಹೆಂಗ ಕಣವ, ಅಷ್ಟ ಇದ್ರೆ ಸರಿ ಅಲ್ವಾ? ಓ ಮಗ ಈಗ ಬಂದೆ, ನಿಮ್ಮ ಅತ್ತೆ ಬಂದಾರ ಕಣಪ್ಪ.
ಹಾಂ ಹಾಂ.
ಇನ್ನು ಕೋಳಿ ಕೋಳಿ ಕುದಿವಿ ಎಡೆ.
ಹಾಂ, ಆಯಿತು.
ಈಗ ಬಂದ್ರಂದ್ಲ, ಈಗ ಬಂದ್ರಂದ್ಲ.
ನಕಿಲ ನಾನು.
ನಾಚಿಕೆ ನನ್ನ ಮಗನ್ಗೆ. ಓಲೆ, ಅದೇನ್ ನೋಡಲ್ಲ, ಕೈ ಕಾಲು ತೊಳೆಯಲ್ಲ. ಓಲೆ, ಇದು ಯಾಕ್ಲೆ ಹಿಂಗೆ ಬಟ್ಟೆ ಇಲ್ದದ ನಂಗೆ ಹಿಂಗೆ ಹರ್ಕೊ ಬರ್ಕೊಳ್ಳೋ ಆ ಕಡೆ ನಿಂತ್ಕತಿಯಲ್ಲ ನೀನು? ಅಚ್ಚುಕಟ್ಟಾಗಿ ಬಟ್ಟೆ ಬರೀ ಈ ಕಡೆ ಸೋಕಿಯಾಗಿರೋದನ್ನಕ್ಕಿಲ್ವಲ್ಲ, ಏನೋ ಕಳ್ಕಡನಾಗ ಆಗ್ತಿಲ್ಲ, ತೊಡಗಲ್ಲ ನೀನು.
ಸುಮ್ ಕೂತ್ಕೊಂಡೆ ದೊಡವ ನೀನು. ನಿನ್ ಮಾತಾಡಬೇಡ, ನನಗೆ ಇಷ್ಟ ಇಲ್ಲ ಈ ಮದುವೆ ಅಂತ ಹೇಳಿದ್ರು, ಮದುವೆ ಮಾಡಿದ್ರು.
ಇದೇನಪ್ಪ ಇದೇನು ಹಿಂಗಂತ ಇದ್ದಿ? ಅಷ್ಟು ಚೆನ್ನಾಗಿ ನಗ್ನಗಿತ್ತ ಬಂದ ನೋಡಕ್ಕೆ ನೀನು.
ನನ್ಗೆ ಇಷ್ಟ ಇಲ್ಲ ನನಗೆ.
ಒಲೆ, ಅದೇನು ಅದೇನು ಕೈ ಕಾಲು ಮಕ್ಕ ತೊಳ್ಕೊ ಅದೇನು? ಒಲೆ ಅತ್ತಗೆ ಏನೇನೋ ಬೊಗಳ್ತಾನೆ ನಿಂತ್ಕೊಬಿಟ್ಟಿಲ್ಲಿ. ಹೆಂಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಒಂದು ಗೊತ್ತಾಕಿವ ನಿನ್ಗೆ? ಅದ್ಯಾವ ಬುದ್ಧಿ ಕಲ್ತಿಯ ಕಣೆ, ದಡ್ ಮುಂಡದ ಹೋದ್ರೆ ದಡ್ ಮುಂಡದೆ ನೀನು.
ಸುಮ್ ಕೂತ್ಕೊಂಡೆ ದೊಡವ, ಇರೋದು ಮಾತಾಡ್ತಾ ನಾನು, ನೀನು ಇಲ್ದೋದ್ ಮಾತಾಡಕ್ಕಿಲ್ಲ.
ಅಯ್ಯೋ ಓಲೆ ಈಗ ಓಲೆ. ಅಯ್ಯೋ ನೀವು ಬೇಜಾರ್ ಮಾಡ್ಕೋಬೇಡಿ. ಮುಂಡದು ಮಂಗ್ ಮುಂಡದು ಏನೇನೋ ಮಾತಾಡ್ತದೆ, ಗೊತ್ತಾಯ್ತಿಲ್ಲ ಅದಕ್ಕೆ. ಅಲ್ಲ ಕಣವ, ಇದೇ ನಿಂಗಂತದಲ್ಲ, ನಂಗೆ ಇಷ್ಟವೇ ಇಲ್ಲ ಅಂತ ಗಂಡು ಇರ್ತು ಮಾತಾಡಿದಾರ ಇಲ್ವೋ? ಲಕ್ಷ್ಮಿಯ ಬಂದ ತಕ್ಷಣ ನಿನ್ ಗಂಡ ಚೆನ್ನಾಗಿದ್ದದ ಏನು ಅಂತ ಅಂದ್ರೆ ಸಪ್ಕಾದ್ಲ ಅವಳುವೆ. ಏನ್ ಕತೆ? ಅಯ್ಯೋ ನಿಮ್ಮ ಊರ್ ಪಟೇಲಪ್ಪ ಮಾಡಿರೋ ಕೆಲಸ ಕಣವ. ಆ ಮುಂಡೆ ಮಗ ಅವತ್ತು ಹೊಲ್ತಕ್ ಬಂದಿದ್ದಂತೆ ನನ್ಗೆ ಗೊತ್ತಿಲ್ಲ. ನನ್ಗೆ ಬಿದ್ದಿದ್ರೆ ನನ್ನ ಕಣ್ಣು ಬಿದ್ದಿದ್ರೆ ನಾನು ಬಿಟ್ಕೊಡ್ತಿದ್ನ. ಆ ನನ್ನ ಮಗನ ಕತೆ ಮುಗ್ಸನು. ಏನ್ ಮಾಡಿರಿ? ಅವತ್ತು ಹೊಲ್ತಕ್ ಬಂದ್ಬಿಟ್ಟು ಹುಡುಗಿ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಕಿವಿ ತುಂಬಿಟ್ಟಾನೆ. ಬಂದ ಮದ್ವೆ ನಾಳಿಕೆ ನಂಗೆ ಬಂದ್ಬಿಟ್ಟು ನಾನು ಮದ್ವೆ ಹಾಕಿಲ್ಲ ಅಂತ ಕುಂತಾನೆ. ನಾನು ಯಾಕೆ ಮದ್ವೆ ಹಾಕಿಲ್ಲ ನೀನು ಅಂದ್ರೆ ಅವ್ಳು ಸರಿ ಇಲ್ವಂತೆ, ಅವ್ರ ಊರ್ ಪಟೇಲಪ್ಪನೇ ಬಂದು ಹೇಳ್ದ ಅಂತ ಹಂಗಂದ್ಲು ಅಂದ.
ಆಗ ನಾನು ನನಗೆ ಎದುರ್ಕಾದಾಗ ಆಗ್ಬಿಟ್ಟು ಆಮೇಲೆ ಅದ್ರುಸಿ ಪದ್ರುಸಿ ನಾನು ಇಟ್ಟು ತಗೋ ಹೊಡ್ದು ಮದುವೆ ಒಪ್ಪಿಸ್ದೆ. ಏನಪ್ಪ ಎಂತಪ್ಪ ಅಂತ ಎದುರ್ಕೆನಾಗ ಹೋಗಿತ್ತು. ಇನ್ನು ಮದುವೆ ದಿವಸ ಮದುವೆ ಆಯ್ಕೆ ತಾಳಿ ಕಟ್ಟಕ್ಕಿಲ್ಲ ಅಂದ್ರೆ ಏನು ಮಾಡೋದು ಅಂತ ಕೋಸಿ ಎದುರ್ಕಾಗಿತ್ತಿಲ್ಲ ನನಗೆ. ಹಂಗೆ ಅವ್ನು ನಿಮ್ಮ ಊರು ಪಟೇಲಪ್ಪನಿಗೆ ಮಾಡಕ್ಕೆ ಕೆಲಸ ಇಲ್ವಾ ಮನೆಯಾಳನ್ಗೆ? ಹಂಗ ಬುದ್ಧಿ ಕಲಿದವನು. ಅಯ್ಯೋ ಮನೆಯಾಳ ಕಂಬಿಕ್ತೇಮ ಮನೆಯಾಳ. ಆ ನನ್ನ ಮಗ ಒಸಿ ಮೋಸ್ಕಾರಲ್ಲ, ಮೋಸ್ಕಾರ ಅಂದ್ರೆ ಮೋಸ್ಕಾರ. ಹೆಣ್ಮಕ್ಳೆಲ್ಲ ಎಷ್ಟು ಭಾಳ ಭಾಳ ಹರ್ದಿದ ನನ್ನ ಮಾಡ್ಕಳ. ಹಂಗೆ ಬಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಓ ಅವನಿಲ್ಲ ಈಗ ಊರಲ್ಲೇ ಇಲ್ಲ, ಅದೆಲ್ಲ ಹೊಂಟೋಗನೆ. ಊರಲ್ಲಿಲ್ಲ, ಎಲ್ಗೋಗಿದಾನು? ಎಲ್ಲ ಆಡ್ಬಿದ್ದೋಗಿದಾನು. ಹೆಂಗೋ ಊರಲ್ಲಿ ಎಣ್ಣೆ ಕ್ಲಾರೆ ಉಳ್ಕತ್ತಾರ ಸುಮ್ಕಿರಿ, ಅಚ್ಚುಕಟ್ಟಾಗಿ ನೆಮ್ಮದಿಗಿರ್ಲಿ. ಅದ್ ನಂಗೆ ಅವತ್ತಿನ ಮನ್ಸಲ್ಲಿ ಹಾಕೊಂಡು ಹಂಗೆ ಮಾತಾಡ್ತಾನೂ ಇಲ್ಲ. ನಾನು ಮಾತಾಡ್ಲ ಅಂದ್ರೆ ಮಾತಾಡಕ್ಕಿಲ್ಲ. ಅವಳು ಮನೆ ಕತ್ತಾಳ, ಕೋಣೆ ಮನೆ ಕತ್ತಾಳೆ, ಇವ್ನು ಬಂದು ಜಗ್ಲಿ ಮೇಲೆ ಮನೆ ಕತ್ತಾನೆ. ಏನಂತ ಹೇಳವ ನಾವು ಹೇಳಿ ಮತ್ತೆ? ಹಿಂಗೆ ಆಡಿದ್ರೆ ಚಂದವ. ಅದಕ್ಕೆ ಸುಮ್ಕಿರವ, ಬಸಿ ದಿವಸ ಎಲ್ಲ ಸರಿ ಆಯ್ತದೆ. ಮಾತಾಡ್ತಾನೆ ಅವನೇ, ಸುಮ್ಕಿರೋ ಅಂದ್ಬಿಟ್ಟು ಲಕ್ಷ್ಮಿ ಬುದ್ಧಿ ಹೇಳ್ಬಿಟ್ಟು ಇರ್ತೀವಿ. ನೀವು ಹೇಳ್ಬಿಟ್ಟು ಹೋಗಿ ನೀ ಏನು ಮಾಡಿರಿ? ಪೆದ ಮುಂಡೆದು ಒಂಚೂರು ಅರ್ಥ ಹಾಕಿಲ್ಲ. ಎಷ್ಟು ಏನಂತ ಹೇಳ್ಕೊಡಕ್ಕದ ನಾವು? ಹೇಳಿ ನೀವೇ. ಮದುವೆ ಮಾಡಿವಿ, ಸಂಸಾರ ಮಾಡೋದು ಹೇಳ್ಕೊಡಕ್ಕದ ಬಿಟ್ಟೆಮ್ಮ ಹೇಳ್ತೀರಲ್ಲ. ಅಯ್ಯೋ ಕಾಣೆ ಕಣವ ಕಾಣೆ. ಅಯ್ಯೋ ನಾನು ಅದಕ್ಕೆ ಕಣವ ನಾನು ಬೇಡ ಅಂದಿದ್ದು. ನಮ್ಮ ಮನೆಯವನು ನನ್ನ ಮಗಳು ತಲೆ ಮೇಲೆ ಕಲ್ಲ ಚಪ್ಪಡಿ ಕಲ್ಲು ಎತ್ತಾಕ್ಬಿಟ್ಟ. ಅಯ್ಯೋ ಸುಮ್ಕಿರವ, ನೀವು ಹಂಗೆಲ್ಲ ಅನ್ಕೋಬೇಡಿ. ನೀವು ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ, ಏನು ಯತ್ನೆ ಮಾಡಕ್ ಹೋಗ್ಬೇಡಿ. ನಮ್ಮ ಮೇಲೆ ನಂಬಿಕೆ ಇಡಿ, ಎಲ್ಲ ಸರಿ ಆಯ್ತದೆ. ಸುಮ್ಮನೆ ಇರುವ ತಳಾಡ್ಸಿ ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಈಗ ನಾನು ನೋಡ್ಕತ್ತೆ ಅಲ್ವಾ, ಅವಳು ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಆಗಿದ್ದದು, ಯಾವ್ದು ತೊಂದರೆ ಆಗಿದ್ದದು ಹೇಳಿ ನೀವೇ. ಅಯ್ಯೋ ನೀವು ಹೇಳ್ತೀರಿ, ನಮ್ಮ ಮನೆಯವನು ಪೆದ್ದೆ ಅಲ್ವಾ, 2 ವರ್ಷ ಮಾತಾಡಿಲ್ಲ ಅನ್ಕೊಟ್ಟೆ. ಆಮೇಲೆ ಅವನೇ ಸರಿಯಾಗಿ ಮಾತಾಡ್ಸ್ಕೊ ಬಂದು ಮಕ್ಳು ಮರಿ ಆಗ್ನಿಲ್ವಾ? ಆಯ್ತು ಸುಮ್ಕಿರಿ ಅಂತೇಳಿ ಸರಿ ಆಗದು. ಸುಮ್ಕಿರಿ ಬಿಕ್ತೆಮ್ಮ, ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ನೀವು. ಅಯ್ಯೋ ಹಂಗ ಆಗ್ತದೆ ಪೆದ್ ಮುಡೋದು, ಅದಕ್ಕೆ ಏನು ಗೊತ್ತದದು? ಸುಮ್ಕಿರಿ. ಚಂದ ಅಂತ ಅನ್ಕೊಂಡು ಮದುವೆ ಮಾಡ್ಕೊತಾರೆವ ಅಂತೆ ಅಂದ ಚಂದವಾಗಿರೋರು ಮಾಡ್ಕೊಬಿಟ್ಟು ಎಷ್ಟು ಜನ ಬೀದಿ ಬಂದು ನಿಂತಿದ್ದವು. ಹಂಗೆ ಒಂಚೂರು ಪೆದ್ದ ಏನು ಮಾಡಿದ್ರು ತಿಳುವಳಿಕೆ ಬರಗಂಟ. ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ ನೀವು. ಏನೋ ಭಗವಂತ ಮಾಡ್ದಂಗ ಅಲ್ಲಿ ಬಿಡಿ ಬಿಕ್ತೆಮ್ಮ. ಏನೋ ಏನು ಆಯ್ಕೆ ಎಲ್ಲ ಸರಿ ಆಯ್ತದೆ. ನೀವು ಸುಮ್ಕಿರಿ, ಧೈರ್ಯವಾಗಿರಿ ನೀವು. ನಾವಿಲ್ವಾ, ನಾವು ನೋಡ್ಕೊತೀವಿ. ಯಾಕೆ ಹಿಂಗಾಡಿರಿ ನೀವು? ಹಂಗಾರೆ ನಮ್ಮ ಮೇಲೆ ನಂಬಿಕೆ ಅಲ್ವಾ ನಿಮ್ಗೆ? ನಂಬಿಕೆ ಪ್ರಶ್ನೆ ಅಲ್ಲ ಕಣ್ ಬಿಕ್ತೆಮ್ಮ. ಸುಮ್ನಿರೋ ನೀವು, ನಾವ್ ಇವೇ ನೋಡ್ಕೊತೀವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.